Hi hello welcome back to my channel Y T Vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ಬೆಳಗ್ಗೆ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಮತ್ತೆ ಕೆಲವು ದಿನಗಳಿಂದ ನಮ್ಮೂರಲ್ಲಿ ಚಳಿ ಜಾಸ್ತಿ ಆಗಿದೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದೊಳೋದೇ ಕಷ್ಟ ಅಂತ ಅನಿಸ್ತಾ ಇರುತ್ತೆ. ಹಾಗೆ ಈ ಚಳಿಗಾಲದಲ್ಲಿ ನಮ್ಮ ಹೆಣ್ಮಕ್ಳಿಗೆ ಬೆಳಗ್ಗೆ ಬೇಗ ಮನೆ ಕೆಲಸಗಳನ್ನ ಸ್ಟಾರ್ಟ್ ಮಾಡೋದಕ್ಕೆ ಕಷ್ಟ ಅನಿಸುತ್ತೆ ಅಲ್ವಾ? ಇತ್ತೀಚೆಗಂತೂ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಬಿಸಿನೀರನ್ನ ಕುಡಿಯೋದಂತೂ ಇವಾಗ ಕಂಪಲ್ಸರಿ ಮಾಡ್ಕೊಂಬಿಟ್ಟಿದ್ದೀನಿ. ಏಕೆಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ನಾವು ಬಿಸಿನೀರು ಕುಡಿಯೋದ್ರಿಂದ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಎಲ್ರಿಗೂ ಗೊತ್ತಿರೋದೇನೆ. ಹಾಗಾಗಿ ಮಾರ್ನಿಂಗ್ ಬಿಸಿನೀರು ಜೊತೆಗೆ ನನ್ನ ಡೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಮ್ಮ ಮನೇಲಿ ಇವತ್ತು ಸ್ಪೆಷಲ್ ತಿಂಡಿ ಏನು ಅಂತ ಹೇಳಿ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಇಸ್ಕಿದ ಬೇಳೆ ಸಾಂಬಾರು ಯಾವ ರೀತಿ ತಿಂಡಿ ಜೊತೆಗೆ ಕಾಂಬಿನೇಷನ್ ಮಾಡ್ಕೊಬೋದು ಇಸ್ಕಿದ ಬೇಳೆ ಸಾಂಬಾರು ಅಂತ ಹೇಳ್ತೀನಿ ಬನ್ನಿ. ಬೆಳಗ್ಗೆನೇ ಅಮ್ಮ ಅಂತೂ ಬಿಸಿ ಬಿಸಿಯಾಗಿ ರಾಗಿ ರೊಟ್ಟಿನ ಹಾಕಿದ್ರು. ಅದಕ್ಕೆ ಕಾಂಬಿನೇಷನ್ ಆಗಿ ಹುಚ್ಚೆಳ್ಳುಡಿನ ಮಾಡಿಕೊಟ್ಟಿದ್ದಾರೆ. ಸೊ ಗೊತ್ತಿರುತ್ತೆ ಅಂದ್ಕೊತೀನಿ, ಹುಚ್ಚೆಳ್ಳುಡಿನಿ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ರೊಟ್ಟಿಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಬೆಣ್ಣೆ ಬೆಣ್ಣೆ ಹಾಕ್ಕೊಂಡು ಹುಚ್ಚೆಳ್ಳುಡಿ ಮತ್ತು ಇಸ್ಕಿದ ಬೇಳೆ ಸಾಂಬಾರು ಹಾಗೆ ಕಾಯಿ ಹಿಂಡಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಎಮ್ಮೆ ಬೆಣ್ಣೆನ ಯೂಸ್ ಮಾಡಿ ಇತ್ತು ಮನೇಲಿ, ಹಾಗಾಗಿ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಕಾಯಿ ಹಿಂಡಿ ಈ ರೀತಿ ಬರೀ ಕಾಯಿನ ಮಾತ್ರ ಗ್ರೈಂಡ್ ಮಾಡಿ ಇಟ್ಕೊಂಡಿರೋದು. ಫಸ್ಟಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ರೊಟ್ಟಿನೆಲ್ಲ ಪೀಸ್ ಮಾಡಿಕೊಂಡು ಅದ್ರ ಮೇಲೆ ಇಸ್ಕಿದ ಬೇಳೆ ಸಾಂಬಾರು ಮತ್ತು ಕಾಯಿ ಹಿಂಡಿ ಹಾಗೆ ಬೆಣ್ಣೆ ಮತ್ತು ಹುಚ್ಚೆಳ್ಳುಡಿ, ಇದಂತೂ ತುಂಬಾ ಒಂದೊಳ್ಳೆ ಟೇಸ್ಟ್ ಕೊಡೋದಕ್ಕೆ ಹುಚ್ಚೆಳ್ಳುಡಿ ಹಾಕ್ಕೊಂಡು ಎಲ್ಲ ಫುಲ್ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರಂತೂ ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ಅಂತೂ ನಿಜವಾಗ್ಲೂ ತಿಂತಾರೆ. ಅದೇ ರೀತಿ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಫೇವರೇಟ್ ಇದು. ಈ ಒಂದು ಅವರೆಕಾಳು ಸೀಸನ್ ಅಂತ ಬಂದಾಗ ಏನೇನೆಲ್ಲ ಮಾಡ್ಕೊಂಡು ತಿನ್ಬೋದು. ಅದರಲ್ಲಿ ರೊಟ್ಟಿ ಜೊತೆಗೆ ಇದೇ ರೀ ಈ ರೀತಿಯೂ ಮಾಡ್ಕೊತಾರೆ ತಿಂದರೆ ಒಂದು ಒಳ್ಳೆ ನೆನೆಸ್ಕೊಳ್ಳೋ ಅಂಥ ಟೇಸ್ಟ್ ಇದು. ನಮಗಂತೂ ಇಸ್ಕೆ ಈ ಅವರೆಕಾಳು ಸೀಸನಲ್ಲಿ ಈ ಒಂದು ಪರುಪು ರೊಟ್ಟಿ ಅಂತ ಹೇಳಿ ಇದ್ರ ಹೆಸರು ಪರುಪು ರೊಟ್ಟಿ ಮತ್ತು ಶಾವಿಗೆ, ಒತ್ತೋ ಶಾವಿಗೆ ಮಾಡ್ತೀವಲ್ಲ ಅವರೆಕಾಳು ಜೊತೆಗೆ ಸಾಂಬಾರು ಜೊತೆಗೆ ಒತ್ತೋ ಶಾವಿಗೆ ಇವೆರಡನ್ನಂತೂ ನೆನೆಸ್ಕೊಂಡು ಮಾಡ್ಕೊಂಡು ತಿನ್ನೋದು ವರ್ಷ ವರ್ಷ. ಅಷ್ಟು ಟೇಸ್ಟಿಯಾಗಿರ್ತ ಇರುತ್ತೆ ಈ ಒಂದು ಅವರೆಕಾಯಿ ಸೀಸನಲ್ಲಿ ಇದನ್ನೆಲ್ಲ ಮಾಡ್ಕೊಂಡು ತಿನ್ನೋದು. ಸೊ ಈ ಒಂದು ಪರುಪು ರೊಟ್ಟಿದು ರೆಸಿಪಿ ನಾನೇನು ಡೀಟೇಲಾಗಿ ಶೂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಅಮ್ಮ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ರು. ಸೊ ನಾನು ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಬಂದ ತಕ್ಷಣ ತಟ್ಟೆಗೆ ಹಾಕ್ಕೊಂಡು ತಿಂತಾ ಇರ್ತೀನಿ ಅಷ್ಟೇ. ಸೊ ನಿಮಗೇನಾದರೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಫುಲ್ ರೆಸಿಪಿ ವಿಡಿಯೋ ಮಾಡಿ ಅಂದರೆ ಮಾಡ್ತೀನಿ. ಹಾಗೆ ಈ ರೆಸಿಪಿ ನನ್ನ ಮಗನಿಗೂ ತುಂಬ ಇಷ್ಟ ಆಯಿತು, ಹಾಗಾಗಿ ಅವನೇ ತಿಂತಾ ಇದ್ದಾನೆ. ಸೊ ಹಳ್ಳಿ ಕಡೆ ಇರೋರಿಗೆ ಈ ರೆಸಿಪಿ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ಪರುಪು ರೊಟ್ಟಿ ಟೇಸ್ಟ್ ಗೊತ್ತಿದೆಯೋ ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ, ನೀವು ಮಾಡ್ಕೊಂಡು ತಿಂತೀರಾ ಇಲ್ವಾ ಇದನ್ನು ಅಂತೇಳಿ.
ಇತ್ತೀಚೆಗಂತೂ ಒಂಬತ್ತು ಗಂಟೆ ಹತ್ತು ಗಂಟೆ ಆಗ್ತಿದ್ದಂಗೆ ಬಿಸಿಲಂತೂ ತುಂಬಾ ಇರುತ್ತೆ. ಆಚೆ ಅಂತೂ ಬಿಸಿಲಿಗೆ ಸುಸ್ತಾಗ್ತಿರುತ್ತೇನೋ, ಅಷ್ಟು ಬಿಸಿಲು ಹತ್ತಿರುತ್ತೆ. ಹಾಗಾಗಿ ನಮ್ಮ ಅಪ್ಪಾಜಿ ನನಗೂ ನನ್ನ ಮಗನಿಗೆ ಇಬ್ರಿಗೂ ಎಳ್ನೀರು ತಗೊಬಂದಿದ್ರು. ಹಾಗಾಗಿ ಈ ಬಿಸಿಲಿಗೆ ಎಳ್ನೀರು ಕುಡ್ಕೊಂಡು ಸೊ ಸ್ವಲ್ಪ ಹೊತ್ತು ನನ್ನ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ರೆಸ್ಟ್ ಮಾಡಿ ನನ್ನ ಬೆಳಗ್ಗಿನ ಸಿಂಪಲ್ ಮಾರ್ನಿಂಗ್ ಡೇನ ಕಳೆದಿದ್ದೀನಿ ಅಂತ ಹೇಳ್ಬೋದು.
ಹಾಯ್, ವ್ಲಾಗ್ನ ಸ್ಟಾರ್ಟ್ ಮಾಡಿ ತುಂಬ ದಿನ ಆಯಿತು. ನನಗಿವಾಗ ಹೊಸದಾಗಿ ವ್ಲಾಗ್ನ ಮಾಡ್ತಾಯಿದ್ದೀನೇನೋ ಅಂತ ಅನಿಸ್ತಾ ಇದೆ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿರೋದಕ್ಕೆ. ಸೊ ರೀಸನ್ ನೀವು ಗೆಸ್ ಮಾಡಿರ್ತೀರಾ ತಮ್ಮನೇಲೆಲ್ಲ ನೋಡಿ, ಮೇ ಬಿ ಯಾಕೆ ನಾನು ಡಿಲೇ ಮಾಡ್ತಾಯಿದ್ದೆ ಆ್ಯಂಡ್ ಯಾಕೆ ವೀಡಿಯೋಸ್ ಮಾಡ್ತಾಯಿಲ್ಲ ಅಂತೇಳಿ ಈ ವ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ. ಸೊ ನನಗೆ ಒಂದು ನಾಲ್ಕೈದು ತಿಂಗಳಂತೂ ನನಗೆ ಫುಲ್ಲು ಮೂಡ್ ಔಟ್ ಆಗಿಬಿಟ್ಟಿದೆ. ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ, ಏನು ಮಾಡೋದಕ್ಕೂ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ. ಹಾಗಾಗಿ ವ್ಲಾಗ್ ಮಾಡೋದಕ್ಕಾಗಲಿ ಅಥವಾ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗಲಿ ಆಗ್ತಾನೆ ಇರಲಿಲ್ಲ. ಸೊ ಇದು ನನ್ನ second pregnancy, ಹಾಗಾಗಿ ಅದರದ್ದೇ ಒಂದಷ್ಟು ಕಾಂಪ್ಲಿಕೇಟೆಡ್ ವಿಷಯ ಮಾತಾಡೋಣ ಅಂತೇಳಿ. ಸೊ ನನ್ನ second pregnancy ಆಗಿರೋದ್ರಿಂದ ತುಂಬ ಸುಸ್ತು ಜಾಸ್ತಿ ಇತ್ತು ನನಗೆ, ಹೆವಿ ತುಂಬ ಸುಸ್ತಿತ್ತು. ಹಾಗಾಗಿ ಯಾವುದ್ರ ಕಡೆನೂ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗಲಿಲ್ಲ. ತುಂಬ ಹಳೆ ವೀಡಿಯೋಗಳೆಲ್ಲ ತುಂಬಾ ಇದ್ದು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ವೀಡಿಯೋಸ್ ಎಲ್ಲ ತುಂಬ ಸ್ಟೋರೇಜ್ ಆಗಿಬಿಟ್ಟಿದ್ದು ನನ್ನ ಫೋನಲ್ಲಿ, ಬಟ್ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಮೂಡಿರ್ತಿರ್ಲಿಲ್ಲ. ಕೆಲವೊಂದು ಅರ್ಧಂಬರ್ಧ ಎಡಿಟ್ ಮಾಡಿಕೊಂಡು ಅದನ್ನು ಅಪ್ಲೋಡ್ ಮಾಡಿರಲಿಲ್ಲ. ಹಾಗಾಗಿ ತುಂಬ ದಿವಸ ಆಯಿತು ನಾನು ವ್ಲಾಗ್ನ ಮಾಡಿ. ಇವತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ, ಯಾಕೆಂದರೆ ಇವಾಗ ಸ್ವಲ್ಪ ಬೆಟರ್ ಅನಿಸ್ತದೆ ಫೀಲ್ ಅದಕ್ಕೆ. ಸೊ ಈ ಒಂದು second pregnancy ಅಂತ ಬಂದ ತಕ್ಷಣ ನನಗೆ ಒಂದು ತ್ರೀ ಟು ಫೋರ್ ಮಂತ್ಸ್ ತುಂಬಾ ಬೆಡ್ ರೆಸ್ಟ್ ಅಂತಲೇ ಹೇಳ್ಬೋದು. ಆ ರೇಂಜಿಗೆ ನನಗೆ ಹೆವಿ ಸುಸ್ತಿತ್ತು. ಆ್ಯಂಡ್ ಎದ್ದು ಓಡಾಡೋಕ್ಕಾಗಲಿ ಮನೇಲಿ ಕೆಲಸ ಮಾಡೋಕ್ಕಾಗಲಿ ಆಗ್ತಾಯಿರಲಿಲ್ಲ. ಯಾಕೆಂದರೆ ಡಾಕ್ಟ್ರು ಕೂಡ ಚೆಕಪ್ಗೆ ಹೋದಾಗೆಲ್ಲ ಸ್ಟಾರ್ಟಿಂಗ್ ನನಗೆ ಬ್ಲಡ್ ತುಂಬ ಕಮ್ಮಿ ಇದೆ ಅಂತ ಹೇಳಿದರು. ಅರೌಂಡ್ ಏಯ್ಟ್ ಪಾಯಿಂಟ್ ಫೈವ್ ಇತ್ತು, ಅಷ್ಟು ಬ್ಲಡ್ ಕಮ್ಮಿ ಇತ್ತು. ಹಾಗಾಗಿ ನಂದೊಂಥರ ರೇರ್ ಬ್ಲಡ್ ಗ್ರೂಪ್, ಹಾಗಾಗಿ ಸ್ವಲ್ಪ ಚೆನ್ನಾಗಿ ತಿನ್ನಬೇಕು ಅಂತ ಹೇಳಿ ಸ್ವಲ್ಪ ಬೇಗ ಪಿಕಪ್ ಆಗಬೇಕು ಅಂತ ಹೇಳಿದ್ರು. ಹಾಗಾಗಿ ಒಂದಷ್ಟು ಮಾತ್ರೆ, ಮೆಡಿಸಿನು ಆ್ಯಂಡ್ ಸಿರಪ್ಪು ಎಲ್ಲ ಕೊಟ್ಬಿಟ್ಟಿದ್ರು. ನನಗಂತೂ ಸಿರಪ್ ಎಲ್ಲ ತೊಗೊಳಕ್ಕೆ ಆಗ್ತಾನೇ ಇರಲಿಲ್ಲ. ಇವಾಗ ಸ್ವಲ್ಪ ನಾಲ್ಕು ಐದು ತಿಂಗಳು ಕಂಪ್ಲೀಟ್ ಆಯಿತು ಸದ್ಯಕ್ಕೆ. ಐದು ತಿಂಗಳಾದಮೇಲೆ ಇವಾಗ ಸ್ವಲ್ಪ ಬೆಟರ್ ಫೀಲ್ ಆಗ್ತಾಯಿದೆ ಆ್ಯಂಡ್ ಸ್ವಲ್ಪ ಓಡಾಡ್ತಾ ಇದ್ದೀನಿ, ಮನೇಲಿ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಒಂದು ನಾಲ್ಕೈದು ತಿಂಗಳು ನನಗೇನು ಆಯಿತು, ಯಾವ ಥರ ಎಷ್ಟು ಕಷ್ಟ ಅನಿಸ್ಬಿಡ್ತು ಅಂದರೆ second pregnancy ತುಂಬ ಕಷ್ಟ ಅಂದರೆ ನೋವು, ಆ ಒಂದು ಡಿಪ್ರೆಷನ್ ಫೀಲೇ ಕೊಟ್ಬಿಡ್ತು. ತುಂಬ ಮೂಡ್ ಸ್ವಿಂಗ್ಸ್ ಇತ್ತು ಆ್ಯಂಡ್ ತುಂಬ ಬಾಡಿ ಫುಲ್ ಸುಸ್ತು ಆ್ಯಂಡ್ ಮೆಂಟಲಿ ತುಂಬ ವೀಕ್ ಆಗಿದ್ದಂಥ ಟೈಮು, ನನಗೆ ತುಂಬ ಬೇಜಾರಾಗಿದ್ದ ಟೈಮು ಆ್ಯಂಡ್ ಒಂದು ಲೋನ್ಲಿ ಫೀಲ್ ಕೊಟ್ಟಿದ್ದಂಥ ಟೈಮು ಈ ಥರ ಆಗೋಯ್ತು. ಸೊ ಎಲ್ಲರೂ ಪ್ರೆಗ್ನೆನ್ಸಿ ಜರ್ನಿನ ಎಂಜಾಯ್ ಮಾಡಿ ಅಂತ ಹೇಳ್ತಿರ್ತಾರೆ, ಬಟ್ ನನಗೆ ಎಂಜಾಯ್ಮೆಂಟ್ ಆಗಲೇ ಇಲ್ಲ ಒಂದು ಐದು ತಿಂಗಳವರೆಗೂ. ಸ್ವಲ್ಪ ಬಾಡಿ ವೀಕ್ ಇತ್ತು ಆ್ಯಂಡ್ ಮೆಂಟಲಿ ಕೂಡ ತುಂಬ ವೀಕ್ ಆಗಿಬಿಟ್ಟಿದ್ದೆ ನಾನು. ಆ್ಯಂಡ್ ಈ ಟೈಮಲ್ಲಿ ನನಗೊಂಥರ ಫುಲ್ಲು ಲೋನ್ಲಿ ಫೀಲ್ ಕೊಟ್ಟು ಕೊನೆಗೆ ಕೋಪ ಜಾಸ್ತಿ ಬರೋದು, ಮೂಡ್ ಸ್ವಿಂಗ್ಸ್ಗಳೆಲ್ಲ ಜಾಸ್ತಿ ಇತ್ತು. ಕೋಪ ಬರೋದು, ಚಿಕ್ಕ ಚಿಕ್ಕ ಮಾತಲ್ಲಿ ಮನೆಯಲ್ಲೆಲ್ಲ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ. ಮಗು ಮೇಲೂ ರೇಗ್ಬಿಟ್ಟಿದ್ದೀನಿ ತುಂಬ ಸಲ. ಸೊ ಈ ಥರ ಆಗ್ತಿತ್ತು. ಆ್ಯಂಡ್ ಒಂಥರ ಹೆವಿ ಕಷ್ಟ ಅಂತ ಅನಿಸ್ಬಿಡ್ತು ಒಂದು ನಾಲ್ಕೈದು ತಿಂಗಳು. ಆ್ಯಂಡ್ ಮೂರು ತಿಂಗಳು ನಾಲ್ಕು ತಿಂಗಳವರೆಗೂ ನನಗೆ ಎದ್ದೊಳಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಸುಸ್ತು, ಬಾಡಿ ಫುಲ್ಲು ಅಷ್ಟು ಸುಸ್ತಾಯಿತು. ಆ್ಯಂಡ್ ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಕಂಪೇರ್ ಮಾಡಿದ್ರೆ ಸೊ ಅದು ಇಷ್ಟೊಂದು ತೊಂದರೆ ಆಗಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಪ್ರೆಗ್ನೆನ್ಸಿನೂ ಒಂದೇ ಥರ ಇರುತ್ತೆ ಅಂತ ನಾವು ಜಡ್ಜ್ ಮಾಡಿಕೊಂಡು ಮುಂಚೆನೇ ಹೇಳೋದಕ್ಕಾಗಲ್ಲ. ಸೊ ಫಸ್ಟ್ ಪ್ರೆಗ್ನೆನ್ಸಿ ಬೆಟರ್ ಅಂತ ಅನಿಸ್ತು. And second pregnancy heavy mood ಸ್ವಿಂಗ್ಸ್ಗಳಿತ್ತು. And ಹಾಗಾಗಿ ನನಗೆ ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ, ಯಾರ ಮೇಲೂ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ. ಒಬ್ಬಳೇ ಇರಬೇಕು ಅಂತ ಅನ್ಸೋದು, ಯಾರ ಜೊತೆನೂ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ, ಹೊರಗಡೆ ಹೋಗೋಕ್ಕೆ ಇಷ್ಟ ಇರ್ತಿರ್ಲಿಲ್ಲ. ಆ್ಯಂಡ್ ಈ ಥರ ಎಲ್ಲ ತುಂಬ ವಿಷಯ ನನ್ನ ತಲೆಯಲ್ಲಿ ಕೊ ಓವರ್ ಥಿಂಕಿಂಗು, ಈ ಥರ ಕೊರಿತಾ ಇರೋದು, ಏನೇನಾದರೂ ಒಂದೊಂದು ವಿಷಯ ಸುಮ್ಮ ಸುಮ್ಮನೆ ಅಳೋದು, ನಮಗೆ ನಾವೇ ಸಮಾಧಾನ ಮಾಡ್ಕೊಳ್ಳೋದು, ಇದೇ ಥರ ಆಗೋಯ್ತು. ಹಾಗಾಗಿ ಇವಾಗ ಅದರಿಂದ ಸ್ವಲ್ಪ ಆಚೆ ಬರೋದಕ್ಕೆ ಟ್ರೈ ಮಾಡಿ ಸ್ವಲ್ಪ ಬೆಟರ್ ಅಂತ ಅನಿಸ್ತಾ ಇದೆ. ಸೊ ಇವಾಗ ಸ್ವಲ್ಪ ಬೆಟರ್ ಆಗಿದ್ದೀನಿ. ಆ್ಯಂಡ್ ಲಾಸ್ಟ್ ಮಂತ್ ಅಂದರೆ ಒಂದು ವಾರ ಆಯ್ತು ಅಷ್ಟೇ ಸ್ಕ್ಯಾನಿಂಗ್ ಮಾಡಿಸಿ ಫೈವ್ ಮಂತ್ಸ್ದು. ಅದು ಆ ಸ್ಕ್ಯಾನಿಂಗಲ್ಲಿ ನಾನು ಏನೇ ಏನೋ ಅಂದ್ಕೊಂಡು ಹೋಗ್ಬಿಟ್ಟಿದ್ದೆ. ನಾನು ಯಾಕೋ ಈ ಪ್ರೆಗ್ನೆನ್ಸಿಲಿ ಸರಿಯಾಗಿ ಊಟನೂ ಮಾಡಿಲ್ಲ, ಊಟ ಸೇರ್ತಿರ್ಲಿಲ್ಲ, ಬ್ರಷ್ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ, ಅದು ಕೂಡ ಒಂಥರ ವಾಂತಿ ಬರೋ ಥರ. ಆ್ಯಂಡ್ ತುಂಬ ಸೋಂಬೇರಿ ಥರ ಸುಸ್ತಿಂದ ಮಲ್ ಮಲ್ಕೊಂಡಿರೋದು ಹೆಚ್ಚು, ಜಾಸ್ತಿ ಓವರ್ ಥಿಂಕಿಂಗ್ ಮಾಡಿ ನಾನು ಅಳೋದು ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಈ ಪ್ರೆಗ್ನೆನ್ಸಿಲಿ ಮಗು ಹೇಗಿರುತ್ತಂತ ನನಗೆ ಟೆನ್ಷನ್ ಆಗಿಬಿಟ್ಟಿತ್ತು. ಬಟ್ ಬೆಟರ್, ಚೆನ್ನಾಗಿದೆ, ಏನು ಏನೂ ತೊಂದರೆ ಇಲ್ಲ, ಎಲ್ಲ ಓಕೆ ಅಂತ ಹೇಳಿದ್ರು. ಅದೊಂದು ಒಂದೊಂಥರ ಖುಷಿ ಆಯಿತು. ಸದ್ಯಕ್ಕಿದಾದರೂ ಇಷ್ಟಾದ್ರೂ ಪಾಪ ಹೆಲ್ದಿಯಾಗಿದೆಯಲ್ಲ, ಇನ್ಮೇಲಾದರೂ ನಾನು ಕೇರ್ ತೊಗೋಬೇಕು. ಆ್ಯಂಡ್ ಈ ಒಂದು ಮೂಡ್ ಸ್ವಿಂಗ್ಸಿಂದ ಒಂದು ಸ್ವಲ್ಪ ಆಚೆ ಬರಬೇಕು. ಆ್ಯಂಡ್ ಏನಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುತ್ತೆ ಈ ಟೈಮಲ್ಲಿ, ಹಾಗಾಗಿ ಈ ಥರ ಎಲ್ಲ ಆಗ್ತಿದೆಯೇನೋ ಅಂತ ಒಂದು ಕಡೆ ಆದರೆ, ಇನ್ನೊಂದು ಒಂದೇ ಪ್ಲೇಸಲ್ಲಿ ನಾವಿರ್ತೀವಿ ನೋಡಿ. ಈ ಹೌಸ್ ವೈಫ್ಸ್ಗೆಲ್ಲ ಇದೇ ಒಂದು ದೊಡ್ಡ ಪ್ರಾಬ್ಲಮ್ಮು. ಎನಿ ಟೈಮ್ ಮನೇಲೇ ಇರೋದು, ಮನೆ ಕೆಲಸ, ಮಕ್ಕಳು ನೋಡ್ಕೊ, ಆ್ಯಂಡ್ ಜಾಸ್ತಿ ಹೊರಗಡೆ ಜನರ ಜೊತೆ ಮಿಂಗಲ್ ಆಗದೆ ಇರೋದು, ಇದರೆಲ್ಲ ಆಗ್ತಾಯಿದ್ರೆ ಮನೇಲೇ ಇದ್ದು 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 ಅದೊಂಥರ ನಮ್ಮನ್ನ ಓವರ್ ಥಿಂಕಿಂಗ್ ಥಿಂಕಿಂಗಿಗೆ ದಾರಿ ಮಾಡಿಕೊಡುತ್ತೆ. ಆ್ಯಂಡ್ ಇಲ್ಲದೆ ಇರೋದು ಯೋಚನೆ, ಆ್ಯಂಡ್ ಮನೆಯಲ್ಲೇ ಮನೆಯವ್ರ ಮೇಲೆಲ್ಲ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಮಾಡೋದು, ಕೂಗಾಡೋದು, ಈ ಥರ. ಆ್ಯಂಡ್ ನನಗೆ ನಮ್ಮ ಮನೇಲಿ ಯಾವುದೇ ರೀತಿಯ ತೊಂದರೆ ಕೊಡಲಿಲ್ಲ. second pregnancy ಕನ್ಫರ್ಮ್ ಆದ ತಕ್ಷಣ ನನ್ನ ನನ್ನ ಪಾಡಿಗೆ ಬಿಟ್ಬಿಟ್ರು. ಬಟ್ ನಾನು ಒಂದೇ ಕಡೆ ಇರೋದ್ರಿಂದ ನನಗೂ ಒಂಥರ ಆ ಥರ ಆಯಿತು ಅಂತ ಅಂದ್ಕೊತೀನಿ. ಸೊ ಇವಾಗ ನನ್ನ ಪ್ರೆಗ್ನೆನ್ಸಿ ಕ್ರೇವಿಂಗ್ಸ್ ಅನ್ನೋ ವಿಷಯಕ್ಕೆ ಬಂದರೆ, ಸೊ ಫಸ್ಟು ತ್ರೀ ಮಂತ್ಸಲ್ಲಿ ಬಾಡಿ ಫುಲ್ಲು ವೀಕ್ ಇತ್ತಲ್ವ ನನಗೆ. ನನಗೇನಂದರೆ ಹಸ್ಬೆಂಡ್ ಮೇಲೆ ತುಂಬ ಕ್ರೇವಿಂಗ್ ಆಯ್ ಆಯಿತು. ಎಲ್ಲ ಹೆಣ್ಮಕ್ಳಿಗೂ ಇದೇ ಒಂದು ದೊಡ್ಡ ಕ್ರೇವಿಂಗ್ಸ್ ಅಂತ ಅಂದ್ಕೊತೀನಿ. ಅವ್ರ ಹಸ್ಬೆಂಡ್ ಜೊತೇಲಿರಬೇಕು, ಅವರು ನಮ್ಮನ್ನ ಕೇರ್ ಮಾಡಬೇಕು ಅಂತ. ಸೊ ನನಗೂ ಅದೇ ಅನಿಸಿದ್ದು. ನನಗೆ ತುಂಬ ಲೋನ್ಲಿ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಕೇರ್ ಮಾಡೋರು ಆ್ಯಂಡ್ ನನಗೆ ಟೈಮ್ ಕೊಡೋರು, ಆ್ಯಂಡ್ ನನಗೆ ಒಂದು ವ್ಯಾಲ್ಯೂಯಬಲ್ ಟೈಮ್ ಬೇಕಾಗಿತ್ತು, ಆ್ಯಂಡ್ ಅವ್ರ ಜೊತೆ ನಾನು ಇರಬೇಕು ಅನ್ನೋದು, ಇದೆಲ್ಲ ಒಂದು ಎಮೋಷ್ನಲ್ ಫೀಲಿಂಗೆಲ್ಲ ಸ್ಟಾರ್ಟ್ ಆಯಿತು. ಸೊ ಬಟ್ ಅವರು ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಸೊ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ನಾನು ಸುಮ್ಮನೆ ಹೆಂಗೋ ತಳ್ಕೊಂಬಂತು. ಆ್ಯಂಡ್ ಸೆಕೆಂಡ್ ಟ್ರಿಮೆಸ್ಟರ್ ಅಂತ ಬಂದಾಗ ನಾಲ್ಕೈದು ತಿಂಗಳಲ್ಲಿ ಮಾತ್ರ ಹೆವಿ ಫುಡ್ ಕ್ರೇವಿಂಗ್ಸ್ ಜಾಸ್ತಿ ಆಯಿತು. ಅದು ಯಾವ ಥರ ಅಂದರೆ ಬರೀ ಜಂಕ್ ಫುಡ್ ಮೇಲೇ ಕ್ರೇವಿಂಗ್ಸ್ ಬರ್ತಾಯಿತ್ತು ನನಗೆ. ಒಂದು ಸರಿಯಾಗಿ ಮನೇಲಿ ಊಟ ಸೇರ್ತಾ ಇರಲಿಲ್ಲ ನನಗೆ, ತಿನ್ನೋದಕ್ಕೆ ಆಗ್ತಿರಲಿಲ್ಲ. ಇಷ್ಟಿಷ್ಟೇ ಇಷ್ಟಿಷ್ಟೇ ತಿಂತೆ, ನಮ್ಮಮ್ಮ ಬೈತಾ ಇರೋರು, ಏನು ಊಟ ಮಾಡ್ತೀಯ, ಹಿಂಗಿರುತ್ತೆ, ಇನ್ನೇನು ಡಾಕ್ಟ್ರು ಬೈದಲ್ಲೇ ನಿನಗೆ ಅಂತೆಲ್ಲ. ಬಟ್ ಅದು ಸೇರ್ತಾನೆ ಇರಲ್ಲ ನಮಗೆ ಊಟ ಮಾಡೋಕ್ಕೆ. ಹೊಟ್ಟೆ ಹಶು ಜಾಸ್ತಿ ಆದ್ರೂ ಮನೆ ಊಟ ಸೇರ್ತಿರ್ಲಿಲ್ಲ, ಹಂಗಾಗಿತ್ತು. ಸೊ ಹೆವಿ ಫುಡ್ ಕ್ರೇವಿಂಗ್ಸ್ ಇತ್ತು. ಅದರಲ್ಲೂ ಜಂಕ್ ಜಂಕ್ ಫುಡ್ ಅಂತ ತಿನ್ನಬೇಕಂತ ಜಾಸ್ತಿ ಅನಿಸೋದು. ಬಟ್ ನಮ್ಮೂರಲ್ಲಿ ಯಾವುದು ಆ ಥರ ಜಂಕ್ ಫುಡ್ ಸಿಗಲ್ಲ. ಸಿಕ್ಕರೂ ಸ್ವಲ್ಪ ದೂರ ಹೋಗಬೇಕು, ಅಲ್ಲಿ ಗೋಬಿ ಮಂಚೂರಿ, ಪಾನಿಪುರಿ ಇಷ್ಟೇ, ಅದ್ರ ಮೇಲೆ ಜಾಸ್ತಿ ಏನೂ ಸಿಗಲ್ಲ. ಬಟ್ ನನಗೇನಂದರೆ ಏನು ಹೇಳ್ಕೊಂಡು ಕೇಳಿಕೊಂಡು ತೊಗೊಳೋದು ನನ್ನ ಮನಸ್ಸಲ್ಲೇ ಇರಲಿಲ್ಲ. ಎಲ್ಲ ಹೇಳ್ಕೊಳ್ಳೋದೆಲ್ಲ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಸೊ ಮ ನಾನು ಯಾ ಜಾಸ್ತಿ ಹೇಳ್ಕೊಳ್ಳೋದು ಕಮ್ಮಿ. ನಾನು ನನಗಿಂಥದ್ದು ಬೇಕು, ಇಂಥದ್ದು ತಿನ್ನಬೇಕು ಅನ್ನೋದೆಲ್ಲ ಸ್ವಲ್ಪ ರೇರ್. ಏನೇ ಇದ್ದರೂ ಸ್ವಲ್ಪ ಕಂಟ್ರೋಲ್ ಮಾಡೋದು ಜಾಸ್ತಿ. ಹಾಗಾಗಿ ಎಷ್ಟೇ ಕ್ರೇವಿಂಗ್ಸ್ ಇದ್ರೂ ಸ್ವಲ್ಪ ಕಂಟ್ರೋಲ್ ಮಾಡ್ತಿದ್ದೆ ಆ್ಯಂಡ್ ಹೇಳಲೂ ಇಲ್ಲ. ಬಟ್ ಡೈಲಿ ನನಗೆ ಒಬ್ಬಳೇ ಕ್ರೇವಿಂಗ್ ಸ್ಟಾರ್ಟ್ ಆಗಿ ಆ ಕ್ರೇವಿಂಗ್ನ ಅವಾಯ್ಡ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ಅದರಲ್ಲೂ ಜಂಕ್ ಫುಡ್ ಕ್ರೇವಿಂಗ್ಸ್ ಇದ್ದಿದ್ದರಿಂದ ಸೊ ನಾನೇ ಫುಲ್ ಕಂಟ್ರೋಲ್ ಮಾಡಿದೆ. ಬಟ್ ಈ ಪ್ರೆಗ್ನೆನ್ಸಿಲಿ ಯಾಕೆ ಈ ಥರ ಕ್ರೇವಿಂಗ್ಸ್ ಸ್ಟಾರ್ಟ್ ಆಯ್ತಪ್ಪ ಅಂತ ಅನಿಸ್ಬಿಡ್ತು. ಯಾಕೆಂದರೆ ಮುಂಚೆ ಎಲ್ಲ ನಾನು ತಿಂತಾಯಿದ್ದೆ ಜಂಕ್ ಫುಡ್ಡು, ಹೊರಗಡೆ ಸ್ಟ್ರೀಟ್ ಫುಡ್ ಅಂತ. ಅದಾದಮೇಲೆ ನನ್ನ ಮಗು ಹುಟ್ಟಿದ ಮೇಲೆ ನಾನು ಆಲ್ಮೋಸ್ಟ್ ಅವಾಯ್ಡ್ ಮಾಡಿಬಿಟ್ಟೆ, ಒಂದು ನೈಂಟಿ ಪರ್ಸೆಂಟ್ ಅವಾಯ್ಡ್ ಮಾಡಿಬಿಟ್ಟಿದ್ದೆ ಜಂಕ್ ಫುಡ್ ಎಲ್ಲನೂ. ಯಾಕೆಂದರೆ ನನಗೆ ಮಗ ಇರೋದ್ರಿಂದ ನಾನು ಜಂಕ್ ಫುಡ್ ಎಲ್ಲ ತಿಂದ್ಕೊಂಡಿದ್ರೆ ಅವನಿಗೆ ಹೇಗೆ ಹೇಳೋಕ್ಕಾಗುತ್ತೆ, ಅವನಿಗೆ ನಾವೇ ರೂಢಿ ಮಾಡ್ದಂಗೆ ಆಗ್ಬಿಡುತ್ತೆ. ನಾವು ತಿನ್ನೋದ್ರಿಂದ ಮಗುವಿಗೂ ಕೂಡ ಅದು ರೂಢಿ ಬಂದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾವು ಕಂಟ್ರೋಲಾಗಿದ್ದರೆ ಅವರು ಕಂಟ್ರೋಲಾಗಿರ್ತಾರೆ. ಆ್ಯಂಡ್ ಹೆಲ್ತ್ ಇಬ್ರಿಗೂ ಒಳ್ಳೇದಲ್ವಾ, ಮಗ ಮಗುಗೂ ನಾವು ಕಲಿಸ್ಕೊಟ್ಟಂಗೆ ಆಗಲ್ಲ, ನಾವು ನಮಗೂ ಕೂಡ ಒಂದು ಹೆಲ್ದಿ ಲೈಫ್ ಸ್ಟೈಲ್ ಬೇಕಾಗಿರುತ್ತೆ ಅಂತೇಳಿ ನನ್ಗೆ ಎಲ್ಲೇ ಸಿಕ್ಕಿದ್ರೂ ನೋಡಿದ್ರೂ ನನಗೆ ಅಷ್ಟು ಇಂಟ್ರೆಸ್ಟೇ ಬರ್ತಿರಲಿಲ್ಲ ಜಂಕ್ ಫುಡ್ ಮೇಲೆ. ಬಟ್ ಈ ಪ್ರೆಗ್ನೆನ್ಸಿಲೇ ಯಾಕೆ ಹಿಂಗಾಯಿತು, ಏನೇನೋ ತಿನ್ಬೇಕು. ಆ್ಯಂಡ್ ಒಂದು ಸಿಂಪಲ್ ಪಪ್ಸ್, ಮೊಟ್ಟೆ ಪಪ್ಸ್ಗೆ ಎಷ್ಟು ಆಸೆ ಬಂದಿತ್ತು ಗೊತ್ತಾ, ಆ ಥರ ಎಲ್ಲ ಎಲ್ಲ ಆಗಿತ್ತು. ಬಟ್ ಎಲ್ಲ ಕಂಟ್ರೋಲ್ ಮಾಡಿಕೊಂಡು ತಿನ್ನೋಕ್ಕೇನೋ ಹೋಗಿಲ್ಲ. ಈ ರೀತಿ ಸದ್ಯಕ್ಕೆ ಜರ್ನಿ ಈ ರೀತಿ ಆಗಿದೆ. ಸೊ ಇವಾಗ ಆ ಎಮೋಷ್ನಲ್ ಫೈವ್ ಫೈವ್ ಮಂತ್ಸ್ ಏನು ನಾನು ಡಿಸ್ಟರ್ಬ್ ಆಗಿದೆ, ಅದರಿಂದ ಸ್ವಲ್ಪ ಆಚೆ ಬಂದು ಬೆಟರ್ ಇವಾಗ ನಾನು ಒಂಥರ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ವ್ಲಾಗ್ ಅಪ್ಲೋಡ್ ಮಾಡಬೇಕು, ಆ್ಯಂಡ್ ನಾನು ಕೂಡ ಪಿಕಪ್ ಆಗಬೇಕು. ಆ್ಯಂಡ್ ಇಷ್ಟು ದಿನ ನಾನು ಹೆಲ್ತ್ ಬಗ್ಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡಲಿಲ್ಲ. ಇನ್ಮೇಲಾದರೂ ನಾನು ಮ ನನ್ನ ಬಗ್ಗೆ, ಮಗು ಬಗ್ಗೆ ಯೋಚನೆ ಮಾಡಿಕೊಂಡು ಹೆಲ್ದಿಯಾಗಿರಬೇಕು ಅನ್ನೋದೆಲ್ಲ ಥಾಟ್ಸ್ನ, ಥಿಂಕಿಂಗ್ನ ತಲೆಗೆ ಹಾಕ್ಕೊಂಬಿಟ್ಟಿದ್ದೀನಿ. ಆ್ಯಂಡ್ ಓವರ್ ಥಿಂಕಿಂಗ್ ಎಲ್ಲ ಸ್ವಲ್ಪ ಇವಾಗ ಬೇಡ. ಅದು ಮೇ ಬಿ ಹೆಣ್ಮಕ್ಳಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅದೆಲ್ಲ ಸ್ಟಾರ್ಟ್ ಆಗಿದೆ ನನಗೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಕಷ್ಟ ಇರುತ್ತೆ ಪ್ರೆಗ್ನೆನ್ಸಿ ಅಂದ ತಕ್ಷಣ. ಫಸ್ಟು ತ್ರೀ ಮಂತ್ಸ್ ಏನು ಅಷ್ಟು ಹೊಟ್ಟೆ ಕಾಣಲ್ಲ ನಮಗೆ ಅಂದ ತಕ್ಷಣ, ಓ ಏನೂ ಇಲ್ವಲ್ಲ ಆರಾಮಾಗಿರ್ತಾರೆ ತಾನೆ, nine eight month nine month ಅಂದರೆ ಜಾಸ್ತಿ ಹೊಟ್ಟೆ ಬಂದಿರುತ್ತೆ, ಅವಾಗೇನೋ ಸುಸ್ತು, ಇವಾಗೇನು ಇರಲ್ಲ ಅಂತ ಬೇರೆಯವರಿಗೆ, ಈ ಗಂಡ್ಮಕ್ಳಿಗೆ ಅನಿಸ್ಬೋದು, ಏನಿದು ಒಂದು ತಿಂಗಳು ಎರಡು ತಿಂಗಳಿಗೆ ಇಷ್ಟೊಂದು ಸುಸ್ತು ಅಂತಾಳೆ ಅಂತ ಎಲ್ಲ. ಬಟ್ ಒಂಬತ್ತು ತಿಂಗಳೂ ಕೂಡ ಕಷ್ಟನೇ ಇರುತ್ತೆ. ಸೊ ಸೊ ತಮಾಷೆ ವಿಷಯ ಅಂತೂ ಅಲ್ವೇ ಅಲ್ಲ ಅದು. ಸೊ ಅದು ಅನುಭವಿಸೋರಿಗೆ ಮಾತ್ರ ಅದರದ್ದು ಫೀಲ್ ಗೊತ್ತಾಗುತ್ತೆ. ಸೊ ಮೇಲ್ಗಡೆ ಮೇಲ್ಗಡೆಯಿಂದ ಜಡ್ಜ್ ಮಾಡೋದು ತುಂಬ ಈಸಿ. ಸೊ ಒಂಬತ್ತು ತಿಂಗಳು ಅಂದ ತಕ್ಷಣ ನಮಗೆ ಒಂದೊಂದು ತ್ರಿಮಿಸ್ಟರಲ್ಲೂ ನಮ್ಗೆ ಒಂದೊಂದು ಕ ಫೀಚರ್ಸ್ ಕಾಣಿಸ್ಕೊತಾ ಇರುತ್ತೆ ಪ್ರೆಗ್ನೆನ್ಸಿದು. ಸೊ ಫಸ್ಟ್ ಮೂರು ತಿಂಗಳು ನಮಗೆ ನೀರು ಸಹ ಕುಡಿಯೋಕ್ಕಾಗಲ್ಲ, ಊಟ ಸೇರಲ್ಲ ಸರಿಯಾಗಿ, ನಾವು ಒಂದು ಸ್ಮೆಲ್ ಕಂಡ್ರೆ ಆಗಲ್ಲ, ಆ್ಯಂಡ್ ಬ್ರಷ್ ಮಾಡೋದಕ್ಕಾಗಲ್ಲ, ಆ್ಯಂಡ್ ಹೆವಿ ಬಾಡಿ ಸುಸ್ತಿರುತ್ತೆ, ಆ್ಯಂಡ್ ತಲೆ ಸುತ್ತೆಲ್ಲ ಬರ್ತಾ ಇರುತ್ತೆ ಒಂದೊಂದು ಸಲ ಆ ಥರ. ಇನ್ನು ಎಕ್ಸ್ಟ್ರಾ ಏನೇನೋ ನನಗೆ ನನ್ನ ಪ್ರೆಗ್ನೆನ್ಸಿ ನನಗೆ ಫೀಲ್ ಆಗಿದ್ದನ್ನು ಶೇರ್ ಮಾಡಿಕೊಂಡೆ ಅಷ್ಟೇ. ಬಟ್ ನನಗಾಗಿರೋದೇ ಇನ್ನೊಬ್ರಿಗಾಗಬೇಕು, ಅದು ಅವ್ರದ್ದು ಎಕ್ಸ್ಪೀರಿಯೆನ್ಸು ಇರುತ್ತೆ. ಸೊ ಒಂದು ನನಗೇನೆ ತೊಗೊಂಡ್ರೆ ಫಸ್ಟ್ ಪ್ರೆಗ್ನೆನ್ಸಿ ಸೆಕೆಂಡ್ ಪ್ರೆಗ್ನೆನ್ಸಿ ಅಂತ ಬಂದಾಗ ಡಿಫ್ರೆಂಟ್ ಇದೆ. ಸೊ ಅದು ಫಸ್ಟ್ ಪ್ರೆಗ್ನೆನ್ಸಿ ನಂಗೆ ಒಂಥರ ಕಂಫರ್ಟಬಲಾಗಿತ್ತು, ಬಟ್ ಇದು ಒಂಥರ ಎಮೋಷ್ನಲಿ ನನ್ನ ಲೂಸ್ ಮಾಡ್ದು ಮಾಡಿದಂಥ ಪ್ರೆಗ್ನೆನ್ಸಿ ಆಗಿಬಿಟ್ಟಿದೆ. ಸೊ ಇನ್ನೊಂದು ನಾಲ್ಕು ತಿಂಗಳಾದರೂ ನಾನು ಹ್ಯಾಪಿಯಾಗಿರಬೇಕು, ನನ್ನ ಮತ್ತು ಮಗು ಬಗ್ಗೆ ಕೇರ್ ಮಾಡಬೇಕು, ಇಷ್ಟೇ ನನ್ನ ತಲೆಯಲ್ಲಿರೋದು. ಸೊ ನೋಡೋಣ. ಆ್ಯಂಡ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಿರ್ತೀನಿ ಆ್ಯಂಡ್ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.